ನಮಸ್ಕಾರ ಎಲ್ರಿಗೂ. ಹಿಂದಿನ ವಿಡಿಯೋದಲ್ಲಿ ನಾವು ಸಂವಿಧಾನದ ವಿವಿಧ ಅಂಶಗಳ ಬಗ್ಗೆ ತಿಳ್ಕೊಂಡಿದ್ವಿ. ಸಂವಿಧಾನದ ಮೂಲಗಳ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ನಾವು ಚರ್ಚೆಯನ್ನು ಮಾಡಿದ್ವಿ. ಅಂದರೆ ಯಾವ ರಾಷ್ಟ್ರದಿಂದ ಯಾವ ಅಂಶವನ್ನು ಎರವಲವಾಗಿ ನಮ್ಮ ಸಂವಿಧಾನಕ್ಕೆ ಅಥವಾ ನಮ್ಮ ರಾಷ್ಟ್ರ ಅಳವಡಿಸಿಕೊಂಡಿದೆ ಅನ್ನೋದನ್ನು ಡಿಸ್ಕಷನನ್ನು ಮಾಡಿದ್ವಿ. ಸೊ ಇಂದು ಸಂವಿಧಾನದಲ್ಲಿ ಬರ್ತಕ್ಕಂಥ ಪ್ರಮುಖ ಅನುಸೂಚಿಗಳು, ಭಾಗಗಳು ಮತ್ತು ಕಲಂಗಳು. ಸೊ ಒಂದೊಂದನೆಯಾಗಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಅನುಸೂಚಿಗಳು ಅಂತ ಹೇಳ್ತೀವಿ. ಒಟ್ಟಾರೆ ಭಾಗಗಳನ್ನು, ಮೂಲತಃ ಭಾಗಗಳು ಎಷ್ಟಿದ್ದು ಅಂತಂದರೆ, ಮೂಲತಃ ಸಂವಿಧಾನದಲ್ಲಿ 22 ಭಾಗಗಳನ್ನು ನಮ್ಮ ಭಾರತ ಸಂವಿಧಾನ ಒಳಗೊಂಡಿತ್ತು. ಪ್ರಸ್ತುತ 25 ಭಾಗಗಳನ್ನು ಅದು ಒಳಗೊಂಡಿದೆ ಅಂತ ಹೇಳ್ಬೋದು. ಮೂಲತಃ ಸಂವಿಧಾನದಲ್ಲಿ ಕಲಂಗಳನ್ನು 395 ಕಲಂಗಳನ್ನು ನಮ್ಮ ಭಾರತದ ಸಂವಿಧಾನ ಒಳಗೊಂಡಿದ್ದರೆ, ಪ್ರಸ್ತುತ 467ಕ್ಕಿಂತನೂ ಹೆಚ್ಚಿನ ಒಂದು ಕಲಂಗಳನ್ನು ನಮ್ಮ ಸಂವಿಧಾನ ಇವತ್ತು ಹೊಂದಿದೆ. ಹಾಗೆ ಮೂಲತಃ ಸಂವಿಧಾನವು 8 ಅನುಸೂಚಿಗಳನ್ನು ಹೊಂದಿದರೆ, ಪ್ರಸ್ತುತ ಸಂವಿಧಾನವು 12 ಅನುಸೂಚಿಗಳನ್ನು ಅದು ಒಳಗೊಂಡಿದೆ. ಅಂದರೆ ಕಾಲದಿಂದ ಕಾಲಕ್ಕೆ ಆ ಭಾಗಗಳು, ಕಲಂಗಳು ಮತ್ತು ಅನುಸೂಚಿಗಳ ಸಂಖ್ಯೆ ಹೆಚ್ಚಳವಾಗ್ತಾ ಬಂದಿದೆ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ನಾವು ಅನುಸೂಚಿಗಳನ್ನು, 12 ಅನುಸೂಚಿಗಳನ್ನು ನೋಡೋದಾದರೆ, ಮೊದಲನೇ ಅನುಸೂಚಿ ಭಾರತದ ಒಕ್ಕೂಟ ಮತ್ತು ಅದರ ಭೂಪ್ರದೇಶದ ಕುರಿತು ಹೇಳ್ತದೆ. ಅಂದರೆ ಭಾರತದಲ್ಲಿರ್ತಕ್ಕಂಥ 28 ರಾಜ್ಯಗಳು ಹಾಗೂ 8 ಕೇಂದ್ರಾಡಳಿತ ಪ್ರದೇಶಗಳು ಹಾಗೂ ಕಾಲಕಾಲಕ್ಕೆ ಭಾರತ ಸರ್ಕಾರವು ವಶಪಡಿಸಿಕೊಳ್ತಕ್ಕಂಥ ಇತರ ಪ್ರದೇಶಗಳ ಬಗ್ಗೆ ಈ ಅನುಸೂಚಿ ಒಂದು ಮಾತನಾಡ್ತದ, ಅದರ ಬಗ್ಗೆ ಅದು ಹೇಳ್ತದ. ಎರಡನೇ ಅನುಸೂಚಿ ಯಾವುದ್ರ ಬಗ್ಗೆ ಹೇಳ್ತದೆ ಅಂದರೆ, ಸಂವಿಧಾನಿಕ ಹುದ್ದೆಗಳ ವೇತನ ಮತ್ತು ಭತ್ಯೆಗಳ ಕುರಿತು ಹೇಳ್ತದ. ಇಲ್ಲಿ ಉದಾಹರಣೆಗೆ ಹೇಳ್ಬೇಕಂದ್ರೆ ರಾಷ್ಟ್ರಪತಿ ಹುದ್ದೆ ಇರ್ಬೋದು, ಲೋಕಸಭೆ, ರಾಜ್ಯಸಭೆ, ಸುಪ್ರೀಂ ಕೋರ್ಟ್ ಈ ಎಲ್ಲ ಸದಸ್ಯರ ಒಂದು ವೇತನ ಮತ್ತು ಭತ್ಯೆಯ ಕುರಿತು. ಅಂದರೆ ರಾಷ್ಟ್ರಪತಿ, ಇಲ್ಲಿ ರಾಷ್ಟ್ರ ಅಂತ ಕೇಂದ್ರದಲ್ಲಿ ಬಂದಾಗ ರಾಷ್ಟ್ರಪತಿ, ಲೋಕಸಭೆ, ರಾಜ್ಯಸಭೆ, ಸುಪ್ರೀಂ ಕೋರ್ಟ್ ಅಂತ ನೋಡಿದರೆ, ರಾಜ್ಯ ಅಂತ ಬಂದಾಗ ರಾಜ್ಯಪಾಲರು, Legislative Assembly and Legislative Council and High Court. So ಇವರ ಒಂದು ಸದಸ್ಯರ ವೇತನ ಮತ್ತು ಭತ್ಯೆಗಳ ಕುರಿತು ಅನುಸೂಚಿ 2 ಹೇಳ್ತದ ಅಂತ ಹೇಳ್ಬೋದು.
ಸೊ ಹಾಗಾದರೆ ಅನುಸೂಚಿ 3 ಏನು ಹೇಳ್ತದೆ ಅಂದರೆ ಪ್ರಮಾಣ ವಚನ, ಇವರ ಒಂದು ಪ್ರಮಾಣ ವಚನದ ಬಗ್ಗೆ ಹೇಳ್ತದೆ. ಅಂದರೆ ಲೋಕಸಭೆ ಕೇಂದ್ರದಲ್ಲಿ ಬಂದಾಗ ಲೋಕಸಭೆ ಮತ್ತು ರಾಜ್ಯಸಭೆ ಅಭ್ಯರ್ಥಿಗಳು, ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು, ಕೇಂದ್ರದ ಮಂತ್ರಿಗಳು ಹಾಗೂ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿ. ಸೊ ರಾಜ್ಯ ಅಂತ ಬಂದಾಗ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಅಭ್ಯರ್ಥಿಗಳು, ಚುನಾವಣಾ ಅಧಿಕಾರಿಗಳು, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು, ಸಂಬಂಧಪಟ್ಟ ಸಭಾಪತಿ, ರಾಜ್ಯದ ಮಂತ್ರಿಗಳು, ರಾಷ್ಟ್ರಪತಿ, ರಾಜ್ಯಪಾಲ ಮತ್ತು ಹೈಕೋರ್ಟಿನ ನ್ಯಾಯಮೂರ್ತಿ. ಸೊ ಇವರು ಪ್ರಮಾಣ ವಚನ ಏನು ಸ್ವೀಕಾರ ಮಾಡ್ತಾರಲ್ಲ, ಸೊ ಅದರ ಕುರಿತು ಅನುಸೂಚಿ 3 ಹೇಳ್ತದ. ಹಾಗೆ ನಾಲ್ಕನೇ ಅನುಸೂಚಿ ಬಂದ್ಬಿಟ್ಟು ಇದು ರಾಜ್ಯಸಭೆಗೆ ಸ್ಥಾನಗಳ ಹಂಚಿಕೆಯ ಕುರಿತು ಹೇಳ್ತದ. ನೆಕ್ಸ್ಟ್ ಅನುಸೂಚಿ 5 ಬುಡಕಟ್ಟು ಪ್ರದೇಶಗಳ ಆಡಳಿತ ಮತ್ತು ನಿಯಂತ್ರಣದ ಕುರಿತು ಹೇಳ್ತದ. ಅಂದರೆ 10 ರಾಜ್ಯಗಳ ಬುಡಕಟ್ಟು ಪ್ರದೇಶಗಳ ಕುರಿತು ಇಲ್ಲಿ ಪ್ರಸ್ತಾಪಿಸಲಾಗಿದೆ ಅಂತ ಹೇಳ್ಬೋದು. ಅನುಸೂಚಿ 6 ಇದು ಬುಡಕಟ್ಟು ಪ್ರದೇಶಗಳ ಆಡಳಿತ ಕುರಿತು ಹೇಳ್ತದ. ಅಂದರೆ 4 ರಾಜ್ಯಗಳ ಕುರಿತು ಪ್ರಸ್ತಾಪಿಸಲಾಗಿದೆ. ಆ 4 ರಾಜ್ಯಗಳಂದ್ರೆ ಅಸ್ಸಾಮು, ಮೇಘಾಲಯ, ಮಿಜೋರಾಂ, ಮಣಿಪುರ ಅಂತ ಹೇಳ್ಬೋದು. ಹಾಗೆ ಅನುಸೂಚಿ 7 ಬಂದ್ಬಿಟ್ಟು ಇದು ವಿಷಯಗಳ ಪಟ್ಟಿಯ ಕುರಿತು ಮಾತನಾಡ್ತದ, ಹೇಳ್ತದ. ಮೂಲತಃ ಕೇಂದ್ರದಲ್ಲಿ ಬರ್ತಕ್ಕಂಥ ವಿಷಯಗಳು 97 ಇದ್ದು, ಸೊ ಪ್ರಸ್ತುತ ಅದು 100 ಆಗಿದೆ ಅಂತ ಹೇಳ್ಬೋದು. ಸೊ ಮೂಲತಃ ರಾಜ್ಯದಲ್ಲಿ ಬರ್ತಕ್ಕಂಥ ವಿಷಯಗಳು 66 ಇದ್ದರೆ ಇವಾಗ ಅದರ ಸಂಖ್ಯೆ 61 ಆಗಿದೆ. ಹಾಗೆ ಸಮವರ್ತಿ ಪಟ್ಟಿಯನ್ನು ನೋಡೋದಾದರೆ ಮೂಲತಃ 47 ಇದ್ದಿದ್ದು ಇವಾಗ 52 ಆಗಿದೆ ಅಂತ ಹೇಳ್ಬೋದು. ಹಾಗೆ ಅನುಸೂಚಿ 8 ಇದು ಭಾಷೆಗಳ ಕುರಿತು ಹೇಳ್ತದ. ಅಂದರೆ ಮೂಲತಃ ಸಂವಿಧಾನದ 8ನೇ ಅನುಸೂಚಿಯೊಳಗೆ 14 ಭಾಷೆಗಳಿರ್ತಾವ. ಕಾಲದಿಂದ ಕಾಲಕ್ಕೆ ಕೆಲವೊಂದಿಷ್ಟು ತಿದ್ದುಪಡಿ, ಸಂವಿಧಾನಿಕ ತಿದ್ದುಪಡಿಯನ್ನು ಮಾಡಿಬಿಟ್ಟು ಮತ್ತೆ 8 ಭಾಷೆಗಳನ್ನು ಸೇರಿಸಲಾಗ್ತದ. ಹಾಗೆ ಸೇರಿಸಿದ 8 ಭಾಷೆಗಳು ಯಾವ್ಯಾವ ಅಂತಂದರೆ 21ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ ಪ್ರಕಾರ 1971ರಲ್ಲಿ ಸಿಂಧಿ ಭಾಷೆಯನ್ನು 15ನೇ ಭಾಷೆಯಾಗಿ ಸೇರ್ಪಡೆ ಮಾಡಲಾಗ್ತದೆ. ಹಾಗೆ 71ನೇ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆ್ಯಕ್ಟ್ ಪ್ರಕಾರ 1992ರೊಳಗೆ ಕೊಂಕಣಿ, ಮಣಿಪುರಿ ಮತ್ತು ನೇಪಾಳಿ, ಇದನ್ನು ಶಾರ್ಟ್ಕಟ್ಟಾಗಿ KMN ಅಂತ ಕರಿತೀವಿ. ಸೊ ಈ 3 ಭಾಷೆಗಳನ್ನು 1992ರೊಳಗೆ ಸೇರಿಸಲಾಗ್ತದೆ. ನೆಕ್ಸ್ಟ್ 92ನೇ ಸಂವಿಧಾನಿಕ ತಿದ್ದುಪಡಿಯ ಮೂಲಕ 2003ರಲ್ಲಿ ಬೋಡೋ, ಡೋಗ್ರಿ, ಮೈಥಾಲಿ ಮತ್ತು ಸಂತಾಲಿ, ಇದನ್ನು BDMS ಅಂತ ಹೇಳ್ತೀವಿ. 4 ಭಾಷೆಗಳನ್ನು ಇಲ್ಲಿ ಸೇರ್ಪಡೆ ಮಾಡಲಾಗ್ತದೆ.
ಹಾಗೆ 96ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ ಪ್ರಕಾರ 2011ರಲ್ಲಿ ಒರಿಯಾ ಈ ಭಾಷೆಯನ್ನು ಒಡಿಯಾ ಭಾಷೆ ಎಂದು ಮರುನಾಮಕರಣ ಮಾಡಲಾಗ್ತದೆ. ಅಂದರೆ ಒಡಿಯಾ ಇದ್ದಿದ್ದನ್ನು ಒರಿಯಾ ಭಾಷೆ ಅಂಥೇಳಿ ಮರುನಾಮಕರಣವನ್ನು ಮಾಡಲಾಗ್ತದೆ. ನೆಕ್ಸ್ಟ್ ಅನುಸೂಚಿ 9 ಯಾವುದ್ರ ಬಗ್ಗೆ ಹೇಳ್ತದೆ ಅಂದರೆ ಇದು ಉಳಿಕೆ ಕಾಯ್ದೆಗಳ ಕುರಿತು ಹೇಳ್ತದ. ಅಂದರೆ ಮೂಲತಃ ಈ ಅನುಸೂಚಿ ಸಂವಿಧಾನದೊಳಗೆ ಇರಲ್ಲ. ಅಂದರೆ ಮೂಲತಃ ಸಂವಿಧಾನದೊಳಗೆ ಕೇವಲ 8 ಅನುಸೂಚಿಗಳ ಮಾತ್ರ ಇರ್ತಾವ. ಸೊ ಇದನ್ನು ಒಂದನೇ ಸಂವಿಧಾನಕ್ಕೆ ಒಂದನೇ ತಿದ್ದುಪಡಿಯನ್ನು ಮಾಡುವುದರ ಮೂಲಕ, ಪ್ರಥಮ ತಿದ್ದುಪಡಿಯನ್ನು ಮಾಡುವುದರ ಮೂಲಕ 1951ರೊಳಗೆ ಏನಾಗ್ತದೆ, 9ನೇ ಅನುಸೂಚಿಯನ್ನು ರಚಿಸಿ ಅದರಲ್ಲಿ 13 ಕಾಯ್ದೆಗಳನ್ನು ಹಾಕಲಾಗ್ತದೆ. ಸೊ ಅದರಲ್ಲಿ ಪ್ರಸ್ತುತ ಈಗ 282 ಕಾಯ್ದೆಗಳದಾವ ಅಂತ ಹೇಳ್ಬೋದು. ಸೊ ಈ ಅನುಸೂಚಿಯಲ್ಲಿ ಹಾಕಿದ ಯಾವುದೇ ಕಾನೂನನ್ನು ನ್ಯಾಯಾಲಯಗಳು ಪುನರ್ ಪರಿಶೀಲನೆಗೆ ಒಳಪಡಿಸುವಂತಿಲ್ಲ ಅಂತೇಳಿ ಅವಾಗ ಹೇಳಲಾಗ್ತದೆ. ನೆಕ್ಸ್ಟ್ ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ 1973ರಲ್ಲಿ ಏನಾಗ್ತದೆ ಅಂದರೆ ಏಪ್ರಿಲ್ 24ರಂದು ಕೇಶವಾನಂದ ಭಾರತಿ ಪ್ರಕರಣದೊಳಗೆ 1973ರಿಂದ ಈಚೆಗೆ ಹಾಕಿದಂಥ ಯಾವುದೇ ಒಂದು ಕಾನೂನನ್ನು ಪುನರ್ ಪರಿಶೀಲನೆ ಮಾಡುತ್ತೇನೆ ಅಂತೇಳಿ ಸುಪ್ರೀಂ ಕೋರ್ಟ್ ಏನು ಮಾಡ್ತದೆ, ತೀರ್ಪನ್ನು ನೀಡ್ತದೆ. ಇದಿಷ್ಟು ಉಳಿಕೆ ಕಾಯ್ದೆಗಳ ಬಗ್ಗೆ ಕುರಿತು ಹೇಳ್ತದೆ. ಉಳಿಕೆ ಕಾಯ್ದೆ 9ನೇ ಅನುಸೂಚಿ ಈ ಉಳಿಕೆ ಕಾಯ್ದೆಗಳ ಕುರಿತು ಹೇಳ್ತದೆ. ನೆಕ್ಸ್ಟ್ 10ನೇ ಅನುಸೂಚಿ, ಇದು ತುಂಬ ಪ್ರಮುಖವಾದ ಒಂದು ಅನುಸೂಚಿ ಅಂತ ಹೇಳ್ಬೋದು. ಸೊ ಇದು ಪಕ್ಷಾಂತರ ನಿಷೇಧ ನಿಯಮಗಳ ಕುರಿತು ಹೇಳ್ತದ. ಅಂದರೆ ರಾಜೀವ್ ಗಾಂಧಿಯವರು ಏನು ಮಾಡ್ತಾರೆ, 52ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ ಪ್ರಕಾರ 1985ರಲ್ಲಿ ಏನು ಮಾಡ್ತಾರೆ ಅಂದರೆ ಸಂವಿಧಾನದ ಕೆಲವು ಕಲಂಗಳನ್ನು ತಿದ್ದುಪಡಿ ಮಾಡಿ ಈ ಅನುಸೂಚಿಯನ್ನು ರಚಿಸ್ತಾರೆ. ಹಾಗಾದರೆ ಇವರು ತಿದ್ದುಪಡಿ ಮಾಡಿದ ಆ ಪ್ರಮುಖ ಕಲಂಗಳು ಯಾವ್ಯಾವ ಅಂತಂದ್ರೆ 101, ಕಲಂ 102, ಕಲಂ 190, ಕಲಂ 191 ಅಂತ ಹೇಳ್ಬೋದು. ಸೊ ಈ ಕಲಂಗಳಿಗೆ ತಿದ್ದುಪಡಿಯನ್ನು ತರುವುದರ ಮೂಲಕ 10ನೇ ಅನುಸೂಚಿಯನ್ನು ಭಾರತದ ಸಂವಿಧಾನಕ್ಕೆ ಸೇರ್ಪಡೆಯನ್ನು ಮಾಡ್ತಾರೆ. ಯಾರು? ರಾಜೀವ್ ಗಾಂಧಿಯವರು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ 11ನೇ ಅನುಸೂಚಿ ಯಾವುದ್ರ ಬಗ್ಗೆ ಹೇಳ್ತದೆ ಅಂದರೆ ಇದು ಪಂಚಾಯಿತಿಯ ಅಧಿಕಾರ, ಕಾರ್ಯಗಳು ಮತ್ತು ಜವಾಬ್ದಾರಿ ಮತ್ತು ಕರ್ತವ್ಯಗಳ ಕುರಿತು ಹೇಳ್ತದ. 73ನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ ಇದು 1992ರ PV ನರಸಿಂಹರಾವ್ರವರ ಸರ್ಕಾರ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಂದುಬಿಟ್ಟು ಕಲಂ 243ಕ್ಕೆ ಏನು ಮಾಡ್ತದ, 243ಕ್ಕೆ ಪಂಚಾಯಿತಿಯ ಕುರಿತು ಪ್ರಸ್ತಾಪಿಸಲಾಗಿರ್ತಕ್ಕಂಥ 16 ಕಲಂಗಳನ್ನು ಇಲ್ಲಿ ಹಾಕಲಾಗ್ತದೆ.
ಅದರಲ್ಲಿ ಪ್ರಮುಖವಾಗಿ 243 ಜಿ ಪಂಚಾಯಿತಿಗಳು ಮಾಡಬೇಕಾದ 29 ಕಾರ್ಯಗಳ ಕುರಿತು ಅದೇನು ಮಾಡ್ತದ? ಪ್ರಸ್ತಾಪವನ್ನು ಮಾಡ್ತದ. ಸೊ ನೆಕ್ಸ್ಟ್ ಮುಂದೆ ನಾವು ಏನು ಮಾಡೋಣ? ಈ ಪಂಚಾಯಿತಿಗಳ 243ರಿಂದ, ಸೊ 243 ಪಿ ಅವು ಸಾಕಷ್ಟು ಅನುಸೂಚಿಗಳಲ್ಲಿ ಬರ್ತಾವ, ಸಾರಿ, ಕಲಂಗಳಲ್ಲಿ ಬರ್ತಾವ. ಅವುಗಳ ಕುರಿತು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣಂತ. ಸೊ ಇವಾಗ ನೆಕ್ಸ್ಟ್ ಅವುಗಳನ್ನು 11, ಇವು ಎಲ್ಲವನ್ನು 11ನೇ ಅನುಸೂಚಿಯಲ್ಲಿ ಸೇರಿಸಲಾಗ್ತದೆ. ನೆಕ್ಸ್ಟ್ ಕೊನೆಯದಾಗಿ ಕೊನೆಯ ಅನುಸೂಚಿ ಪೌರಸಭೆ, 12ನೇ ಅನುಸೂಚಿ. ಇದು ಪೌರಸಭೆಯ ಕುರಿತು ಹೇಳ್ತದ. 74ನೇ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು 1992ರೊಳಗೆ ಕಲಂ 243ಕ್ಕೆ 18 ಕಲಂಗಳನ್ನು ಇಲ್ಲಿ ಸೇರಿಸಲಾಗ್ತದೆ. ಅದರಲ್ಲಿ ಪ್ರಮುಖವಾಗಿ 243 ಡಬ್ಲ್ಯೂ, ಇದು ಪೌರಸಭೆಗಳು ಮಾಡಬೇಕಾಗಿರ್ತಕ್ಕಂತಹ 18 ಕಾರ್ಯಗಳ ಕುರಿತು ಇಲ್ಲಿ ಪ್ರಸ್ತಾಪಿಸಲಾಗ್ತದೆ. ಸೊ ಆ 18 ಕಾರ್ಯಗಳನ್ನು 12ನೇ ಅನುಸೂಚಿಯಲ್ಲಿ ಹಾಕಲಾಗಿದೆ ಅಂತ ಹೇಳ್ಬೋದು. ಸೊ ಇದಿಷ್ಟು ನಮ್ಮ ಭಾರತದ ಸಂವಿಧಾನವು ಒಳಗೊಂಡಿರ್ತಕ್ಕಂಥ 12 ಅನುಸೂಚಿಗಳ ಬಗ್ಗೆ ಸಂಕ್ಷಿಪ್ತವಾದ ಒಂದು ಇನ್ಫಾರ್ಮೇಷನ್ ಅಥವಾ ಮಾಹಿತಿ ಅಂತ ಹೇಳ್ಬೋದು. Thank you. So ಮುಂದಿನ ವಿಡಿಯೋದಲ್ಲಿ ನಾವು ಭಾರತದ ಸಂವಿಧಾನದ ಪ್ರಮುಖ ಭಾಗಗಳ ಕುರಿತು ಚರ್ಚೆಯನ್ನು ಮಾಡೋಣ. ಧನ್ಯವಾದಗಳು. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.